ಯವ್ವ, ಯಾ ನಮನಿ ತಂಡೈತೆ ಯವ್ವ. ಇನ್ನೊಂದು ತಾಸು ಮಕ್ಕೊನ ಅಂದ್ರ ಏಳು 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 ಅಡಿಗೆ ಮಾಡಿ ಹೇಳಂತೆ ಎಬಿಸ್ ಕಳ್ಸಿದ ನನ್ನ ಗಂಡ. ಯವ್ವ, ಬೆಚ್ಚಗ ಹಾಸ್ಕೊಂಗಪ್ ನಮ್ಮ ಮಕ್ಕೊನ ಹಂಗ ಆಗ್ಬಿಟ್ಟತ್ ನೋಡು. ಇಲ್ಲಿ ಅಡಿಗೆ ಮನೆ ಸೊತೆಕರ ಬೆಚ್ಚಗ ಹಾಸಿಗೆ ಹಾಸ್ಕೊಂತಾರ ನೋಡು. ಯಪ್ಪ ದೇವ್ರ, ಯಾ ನಮನಿ ತಂಡೈತೆ ಯವ್ವ. ನಾ ಏನು ಬುತ್ತಿ ಗಿತ್ತಿ ಮಾಡಿ ಕಟ್ಟಂಗಿಲ್ಲ ಅಲ್ಲ, ನಾ ಒಂದಿಟ್ಟು ಅನ್ನ ಮಾಡ್ತೀನಿ, ಅದನ್ನ ಒಗ್ಗರಣೆ ಹಚ್ಬಿಡ್ತೀನಿ, ರೆಡಿ ಆಗ್ತದೆ. ಅದನ್ನ ಒಂದಿಟ್ಟು ಬುತ್ತಿ ಕಟ್ಟಂದ್ರ ಅದನ್ನ ಅನ್ನ ಒಂದಿಟ್ಟು ಡಬ್ಬಿ ಹಾಕಿ ಕಟ್ ಕಳ್ಸಿದ್ರ ಆತು. ಕಡುಬು ಪಡುಬು ಕಟ್ಟ್ಯಾಳ ಅವ್ರವ್ವ, ಅವನ ಸಿಟ್ಟು ಕಳ್ಸಿಬಿಡ್ತೀನಿ. ಕೈ ಮರಗಟ್ದಂಗ ಆಗ್ಯಾವ ಕೆಲಸ ಮಾಡಿ. ಯವ್ವ, ಯಾನ ಮನೆ ತಂಡೈತೆ ಯವ್ವ.
ಓಹೋ, ಕಾಶ್ಮೀರಿ ವಾಲಿ ಹುಡುಗಿ ಅರ್ಬಟಾಗಿ ಯಾಳ.
ನಾ ಇನ್ನೊಂದಿಟ್ಟು ಮಕ್ಕೊಂತೀನಿ ಅಂದ್ರೆ ಬಿಡಲೇ ಇಲ್ಲ ನೀವು. ಅಲ್ಲ, ನೀವು ಚಂದಾಗಿರ ಕಾಶ್ಮೀರಿ ಹುಡುಗನ ಗತಿ.
ಈ ಕಂಪಲ್ಸರಿ ತಲೆಗೆ ಹಿಂಗೆ ಕಟ್ಕೊಳಬೇಕ್ಲಿ, ಇಲ್ಲ ಅಂದ್ರ ಕೆಲಸ ಆಗಂಗಿಲ್ಲ.
ಇಲ್ಲಿ ಎಲ್ಲಾರ ಮನ್ಯಾಗ ಒಲಿ ಇರ್ತಾವನ?
ಅಲಾದಿ ಒಲ್ಯಾಗ ಬೆಂಕಿ ಇರಬೇಕು ಇಲ್ಲಿ, ಯಾಕಂದ್ರ ತಂಪು ಏರಿಯಲ್ಲ, ಹಿಂಗಾಗಿ ಬೆಂಕಿ ಹಾಕಿ ಬಿಟ್ಟಿರ್ತಾರ ಇಲ್ಲಿ. ಕಂಪಲ್ಸರಿ ಒಲಿ ಇದ್ದ ಬಿಟ್ಟಿರ್ತಾವ ಇಲ್ಲಿ.
ನೀವು ಮನಿ ಚಂದ ಇಟ್ಕೊಂಡಿರ. ಇವೇನು ಕಪ್ ಇಟ್ಟುಕೊಂಡು ಡಬ್ಬಾಕಿರಿ, ಚಂದದ ಕಪ್ಪು.
ಸಸ್ತಾದ ಸಿಕ್ಕುವ, ಅದಕ್ಕೆ ತಂದು ಇಟ್ಟಿದ್ದೆ. ಒಂದಿಷ್ಟು ಊರಿಗೆ ಒಯ್ಬೇಕಂದೆ, ಮಾಡಿ ಬರೋ ಮುಂದೆ ನೆನಪ ಹಾರಿದೆ. ಇನ್ನೊಂದ್ಸತಿ ಹೋಗ್ತೇವಲ್ಲ ಊರಿಗೆ, ಅವ್ನು ತೊಗೊಂಡು ಹೋಗುನಂತ.
ಊರಿನ ಸೆಡಗ್ರ ಹೆಚ್ಚೈತಿ ಅವ್ರಿಗೆ. ಅಲ್ಲ, ಊರಿಗೆ ಹೋಯ್ತಾನ ತೋರಿ ರೊಕ್ಕ ಕೊಟ್ಟ. ಆಕೆ ಅಲ್ಲಿ ಕಪ್ಪು ತೊಗೊಂಡಂಗೆ ಇಲ್ಲಿ ನೋಡು, ಇಲ್ಲಿಂದ ಹೊತ್ಕೊಂಡು ಹೋಗ್ಬೇಕಂತ. ಮತ್ತು ನನ್ನ ಹೊರಗೆ ಯಾವಾಗ ಕರ್ಕೊಂಡು ಹೋಗಾರ ನೀವು? ಕಾಶ್ಮೀರ ಯಾವಾಗ ತೋರ್ಸಾರ?
ಈಗ ಬಂದೇನಿ, ಒಂದೆರಡು ದಿನ ರಜಾ ತಗೋತೀನಿ ಅಂತ ಹೋಗ್ಬರು ಅಂತ ತಗೋ. ಇವತ್ತು ನೋಡಾಕ ಕಾಶ್ಮೀರ್ಕಿ ಕಲಿಯಾಗ್ಯ ಚಂದಾಗಿದ್ ನಿಂಗೆ. ಹ್ಞೂ, ನನಗೆ ಹೊತ್ತು ಭಾಳ ಆತು, ಒಂದಿಟ್ಟು ಡಬ್ಬಿಗೆ ಏನಾರು ಮಾಡ್ಕೊಡ್ತೀನ?
ಏನಿಲ್ರಿ, ಚಿತ್ರಾನ್ನ ಮಾಡಿ ಕಟ್ಟಿಬಿಡ್ತೀನಿ ನೋಡು.
ಏ ಅನ್ನ ಪಣ್ಣ ತಿನ್ನಕ ಆಗಂಗಿಲ್ಲ ಮರೆ, ನಮ್ಗೆ ಇಷ್ಟು ದಿನ ತಿಂದು ತಿಂದು ಬ್ಯಾಸರಾಗೈತಿ. ಅವು ಎಷ್ಟು ತಗೊಂಡ ಹಿಟ್ಟು ಕಟ್ಟ್ಯಾಳ, ಹಂಚು ಕಟ್ಟ್ಯಾಳ, ಎಲ್ಲ ಐತಿ. ಬಡ ಬಡ ರೊಟ್ಟಿ ಮಾಡಿಬಿಡು. ಒಂದೆರಡು ರೊಟ್ಟಿ ತಿಂತೀನಿ, ಒಂದೆರಡು ರೊಟ್ಟಿ ಕಟ್ಕೊಂಡು ಹೋಗ್ಬಿಡ್ತೀನಿ.
ಇಲ್ಲಿ ಬಂದ್ರು ಬರೀ ರೊಟ್ಟಿ ಸೆಡಗ್ರಾನ ಇವ್ರದ್ದು. ಇಂಥ ತಂಡ್ಯಾಗ ಕೈ ಆಡವಲ್ಲ ಅಂತ ನಾನು ತಿನ್ನಿ ರೊಟ್ಟಿ ಬಿಡಿ ಅಂತ ನಿಂತಾರೆ ಇವರು. ನನಗೆ ಆಗಂಗಿಲ್ರಿ.
ಏನ ಭಾಳ ರೊಟ್ಟಿ ಏನು ಮಾಡೋದು ಬೇಕಾಗಿಲ್ಲ. ನಾ ತಿನ್ನೋದು ಈಗ 2 ರೊಟ್ಟಿ, ಮಧ್ಯಾಹ್ನ ಒಂದು 3 ರೊಟ್ಟಿ ಸಾಕಷ್ಟ. ನೀನು ಒಂದ್ 2 ರೊಟ್ಟಿ, ಒಂದು 3 ರೊಟ್ಟಿ, ಒಂದು 10 ರೊಟ್ಟಿ ಆದ್ರ ಜಗ್ಗಾಗಿ ಹೊಕ್ಕವು. ಏನಾಗಂಗಿಲ್ಲ, ಮಾಡು. ನಾ ಜಳಕ ಪಳಕ ಮಾಡಿಬಿಡ್ರೊಳಗ ಮಾಡ್ತೀಯ ಮಾಡು. ಒಲ್ಲೆ ಅನ್ನುವಂಗಿಲ್ಲ ನೋಡು, ರೊಟ್ಟಿ ಮಾಡ್ಬೇಕು ಅಟ್ಟ. ನಾನು ನಿನಗ ಕಾಶ್ಮೀರ ತೋರ್ಸ್ಬೇಕ ತೋರ್ಸ್ಬಾರ್ದ? ಲಘು ಕಾಶ್ಮೀರ ತೋರ್ಸ್ಬೇಕ ಅಂತೇಳಿ ಅಂದಿ ನನಗ ರೊಟ್ಟಿ ಮಾಡಿಕೊಟ್ಟು, ಇಲ್ಲ ಅಂದ್ರ ಬಿಟ್ಬಿಡು. ಈಗ ಇಲ್ಲಾಗ ಇದ ಮನ್ಯಾಗ ಕುತ್ಕೊಂಡು ಕಾಶ್ಮೀರ ನೋಡ್ಕೊಂತ ಕುಂತು ಬಿಡು.
ಅಯ್ಯಯ್ಯೋ ಬ್ಯಾಡ್ರಿ, ನಂಗೆ ಕಾಶ್ಮೀರ ತೋರಿಸ್ರಿ, ನೀವು ತಯಾರಾಗೋವ್ರೆ. ಆಟೋ ತನ್ನರೊಳಗ ರೊಟ್ಟಿ ಮಾಡಿಟ್ಟಿರ್ತಾನೆ.
ಹಂಗ ಬಾ ದಾರಿಗೆ.
ಅಕ್ಕ, ಡಾಕ್ಟ್ರನ್ ಕೇಳ್ಕೊಂಬನ್ನಿ, ಇವತ್ತು ಡಿಸ್ಚಾರ್ಜ್ ಮಾಡ್ತೀನಿ ಅಂತಂದಾರ. ಇವತ್ತು ಹೋಗ್ಬಿಡೋಣಂತ. ಬಿಲ್ ಮತ್ತು ಕಟ್ಬೇಕಲ್ಲ, ಅದಕ್ಕೆ ನಂದು ಒಂದು ಬೋರ್ಮಾಳ ಮೇಲ್ಗುಂಡ ಒಂದು ಚೈನ ಅವು ಕೊಟ್ಟಿದ್ದು ಎಲ್ಲಿ ಸರ ಐತಲ್ಲ, ಅದನ್ನೊಂದು ಒತ್ತಿ ಇಟ್ಬಿಡ. ಒತ್ತಿ ಇಟ್ಟೆ ಅಂದ್ರೆ ರೊಕ್ಕ ಬರ್ತಾವ, ಅದನ್ನ ಬಿಲ್ ಕಟ್ಟಿಬಿಡು. ಯಾಕವ ನಾ ಇಲ್ಲನ ಬಿಲ್ ಕಟ್ಟಾಕ? ಹಾಂ, ಅವನು ಒತ್ತಿ ಇಟ್ಟು ಕಟ್ಟುವಂತ ಹರ್ಕತೆ ಏನೈತಿ? ಅಯ್ಯ ಅಮ್ಮ, ನೀವು ಯಾವಾಗ ಬಂದ್ರಿ ಊರಾಗಿದ್ದ? ನೀ ಬುತ್ತಿ ಮಾಡಿ ಕಟ್ಕೊಂಡು ಆ ಕಿಲಿ ಕೈ ಹಾಕಿ ರತ್ನ ಕೈ ಕೊಟ್ಟು ಬಂದು, ನೀವು ಒಂದೆರಡು ಹೆಜ್ಜೆ ಮುಂದಕ್ಕೆ ಬಂದಿರ್ಬೇಕು. ಆವಾಗ ನಾ ಬಂದ ಬಿಟ್ನೆ, ಹಿಂಗೆ ಹೋಗ್ಯಾಳ ಅಂತಂದ್ರು. ಮತ್ತು ಕಿಲಿ ಹಾಕೊಂಡು ಬಂದ ಬಿಟ್ಟೆ ಚೀಲ ಇಟ್ಟಾಕಿನ. ಮತ್ತು ಬಿಲ್ ಏಟ ಆಗುತ್ತೆ ಆಟ್ ನಾ ಕಟ್ತೀನಂತ. ನೀ ಅದ್ರ ಬಗ್ಗೆ ಒಟ್ಟ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆದರೂ ಬ್ಯಾಡ್ರಿ, ನಾನು ಸಾಮಾನು ಅದಾವ ಅವನ್ನ ಒತ್ತಿ ಇಡ್ತೀನಿ ರೀ, ಅದರಲ್ಲೇ ಕಟ್ಬಿಡ್ರಿ, ಬ್ಯಾಡ್ರಿ. ಯಾಕವ? ಈಕೆ ಬೇಕೆ ಮಗಳ ನನಗೆ? ಯಾವಾಗ ನಾನು ನೀಲವನ್ನ ದತ್ತಕ್ಕೆ ತಗೊಂಡೆ ಆವಾಗ ನೀನು ನನಗೆ ಮಗಳಾದಿ ನೋಡುವ. ಮನುಷ್ಯಾಗ ಮನುಷ್ಯ ಹಾಕಾರ, ಹಾಗೆಲ್ಲ ಇದನ್ನ ಮಾಡಕ್ ಹೋಗ್ಬೇಡ. ನಾನು ನಿನ್ನ ತಾಯಿ ಇದ್ದಂಗೆ ತಲೆ ಕೆಡಿಸ್ಕೋಬೇಡ, ನೀ ಆರಾಮಾಗಿರು, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ. ನೀವು ಮನೆ ಮುಟ್ಟ ನಮ್ಮ ತಂಗಿ ಕರ್ಕೊಂಬಂದಿದ್ರಿ ಲಗ್ನ ಪತ್ರ ಕೊಡಾಕ, ನನಗೆ ಚಂದಾಗ ಮಾತಾಡ್ಲಿಲ್ಲ, ಬಾಯಿ ಬಂದಂಗೆ ಮಾತಾಡ್ ಕಳಿಸ್ಬಿಟ್ಟಿನ್ರಿ ನಿಮ್ಮನ್ನ. ನಾ ಏನೋ ಅನ್ಕೊಂಡಿದ್ದೆ, ನನ್ನ ತಪ್ಪಾತ್ರಿ ಅವರ. ಈಗ ಅದೆಲ್ಲ ಮಾತಾಡಕ್ ಹೋಗ್ಬೇಡ. ನೀಲವ, ಆ ಬೆಡ್ಶೀಟು ಪಡ್ಶೀಟು ಅವನಷ್ಟು ಮಡಿಸಿಟ್ಕೋ. ಹಾಂ, ನಾನು ಇವಂಗ ಹೇಳೀನಿ ಕಾರ್ ತೊಗೊಂಬ ಅಂತೇಳಿ, ನಮ್ಮ ಲಕ್ಷ್ಮಿಯಾಗ ಅವ ಕಾರ್ ತೊಗೊಂಬರ್ತಾನಂತ, ಕರ್ಕೊಂಡು ಹೋಗುಣಂತ. ಅಯ್ಯ, ಹಂಗ ದಡಗ್ನ ಕರ್ಕೊಂಡು ಹೋದ್ರಿ, ನಾ ಮುಂದೆ ಹೋಗಿರ್ತೀನಿ ನಾಡ್ರಿ. ಮತ್ತು ಅಕ್ಕನ ಮನಿ ಅದು ಹೊಲಸಾಟಾಗಿರ್ತೈತಿ, ಒಂದಿಟ್ಟು ಕಸ ಪಸ ಹೊಡೆದು ಮಣಿ ಪನಿ ಒರೆಸ್ತೀನಿ. ಹಂಗಾರೆ ನೀವು ಕರ್ಕೊಂಬರ್ರಿ, ಡಿಸ್ಚಾರ್ಜ್ ಮಾಡಿ. ಯಾಕ ನೀಲವ ತೆಲಿಗಿಲಿ ಕೆಟ್ಟತ ನಿಂದು? ಹಾ, ನಿಮ್ಮ ಅಕ್ಕನ ಅಲ್ಯಾಕ ಒಬ್ಬೇಕಿನ್ನ ಬಿಡ್ಬೇಕಕ್ಕಿ ಮನ್ಯಾಗ? ಬೇಡವಾ, ನಡಿ ನಮ್ಮ ಮನೆಗೆ ಕರ್ಕೊಂಡು ಹೋಗುನು. ಒಬ್ಬೇಕಿ ಏನ್ ಮಾಡ್ಬೇಕಾ ಹುಡುಗಿ? ಅಯ್ಯೋ ಬ್ಯಾಡ್ರಿ ಅವರ, ಈಗ ದಿನ ಜಗ್ಗೈತಿ ನಿಮ್ದು, ಬ್ಯಾಡ್ರಿ. ನಿಮಗೆ ಅಲ್ಲಿ ಬಂದು ನಾ ಹೊರೆ ಆಗಕ್ಕೆ ಇಷ್ಟ ಇಲ್ಲ, ನಾನು ನಮ್ಮ ಮನೆಗೆ ಹೋಗ್ತೀನಿ ರೀ. ಅಮ್ಮ ಬ್ಯಾಡ್ ಬಿಡ್ರಿ, ನಾನಾ ಅಕ್ಕನ ಹತ್ರ ಇದ್ದು ಒಂದು ತಿಂಗಳ ಜೋಪಾನ ಮಾಡಿ ಬರ್ತೇನೆ ಅಂತ. ಬೇಡವಾ, ಇಬ್ಬರೇ ಹೆಣ್ಮಕ್ಳು ಅಲ್ಲೇನು ಇರ್ತೀರಿ? ಹಾಂ, ರಾತ್ರಿ ಏಕದಮ್ ಕೈ ಏನು ಕಿನ್ನಾರ ಆದ್ರ ಬೇಡ, ಏನೂ ಆಗಂಗಿಲ್ಲ. ನಡ್ರಿ ಅಲ್ಲೇ ಹೋಗುಣ ಮನೆಗೆ. ಯಾಕೆ ಬೇಕಿ ನಮಗೆ ಹೊರೆ ಹಾಕಳನ? ನಮ್ಮಲ್ಲಪ್ಪ ಹೇಳ್ಯಾನ ಇಲ್ಲಿಗೆ ಕರ್ಕೊಂಬರ್ರಿ ಅಂತೇಳಿ. ನಡಿ ಹೋಗುಣ ಕರ್ಕೊಂಡು. ನೋಡವ, ತಾಯಿಗೆ ಯಾವತ್ತಲೂ ಮಕ್ಕಳು ಭಾರ ಅಲ್ಲ. ನಡಿ ಬಾ ಶಾಣೆಕೆ ಇಬ್ರು ಅಕ್ಕ ತಂಗಿ. ನಿನ್ನ ಮ್ಯಾಗಿದ್ದ ನೀನು ನಮ್ಮ ಕೂಡ ಇರ್ಬೇಕವ. ಏನು ನಮಗೇನು ಹೊರಿ ಅಲ್ಲ ಬಿರಿ ಅಲ್ಲ ನೀನು. ನೀನು ಒಬ್ಬೇಕೆ ಆ ಮನೆಗೆ ಇದ್ಕೊಂಡು ಏನು ಮಾಡ್ತಿ? ಈಗ ನೀನು ಹಂಗೆ ಇದ್ದ ಹೆಣ್ಮಾಳರಲ್ಲ, ಆಪ್ರೇಷನ್ ಹೆಣ್ಮಾಳು, ನಮ್ಮ ಕೂಡ ಇರು. ನಿನಗ ಒಂದು ಏನಾರ ದಾರಿ ಮಾಡ್ಕೊಡ್ತೀನಿ, ನೀನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಆರಾಮಾಗಿರು. ನಮ್ಮವನ ನಿಮ್ಮ ರೂಪದಾಗ ಬಂದಂಗೆ ಅದಾಳ್ರಿ. ನಿಮ್ಮ ಉಪಕಾರ ಭಾಳ ಆತು. ನಮ್ಮ ತಾಯಿ ಇದ್ರ ಇಷ್ಟು ನೋಡ್ಕೊಂತಿದ್ಲೋ ಏನಿಲ್ಲೋ ಗೊತ್ತಿಲ್ಲ. ಅಲ್ಲ, ನಮಗ ನಿಮಗ ಸಂಬಂಧ ಇಲ್ಲ ಏನಿಲ್ಲ, ಆದ್ರೂ ನಾನು ಇಷ್ಟೆಲ್ಲ ನೋಡ್ಕೋತೀರಲ್ಲ ನೀವು.
ನಿಮ್ಮ ಋಣ ತೀರ್ಸಕ್ಕಾಗುತ್ತೋ ಇಲ್ಲ ಈ ಜನ್ಮದಾಗ. ಈಗೆಲ್ಲ ಮಾತಾಡೋದು ಬಿಡ್ರಿ. ಹಾಂ ನೀಲವ, ಬಡ ಬಡ ಅವನಷ್ಟು ಹಾಸಿಗೆ ಪಾಸ್ಗಿ ಅವು ಏನೇನು ಅದಾವಲ್ಲ ಒಟ್ಟು ಅರಿಬಿ ಅದು ಇದನ್ನ ಮಾಡ್ರಿ. ನಾನು ಒಂದಿಟ ಅಲ್ಲಿ ಹೋಗಿ ಬಿಲ್ ಕಟ್ಟಿ ಬರ್ತೀನಿ. ಲಕ್ಷ್ಮೀನ ಬಂದಂಗ ಅದಾನ. ಹಾಂ, ಭಾಳ ದೊಡ್ಡ ಗುಣದಾರದಾರವ ಇವರು. ಅಕ್ಕ, ಮಾ ಏನಾರ ನಿನ್ನ ದವಾಖಾನಿಗೆ ನೋಡಕ್ ಬಂದಿದ್ ನಾನು? ಅವನ ಅವ ಇಲ್ಲಿ ದವಾಖಾನಿಗೆ ಬಂದಿದ್ನಂದ್ರ ಮೆಟ್ಟು ತಗೊಂಡು ಹೊರಿ ಹೋಗಿ ಹೊಡಿತಿದ್ದ ಅವನ. ಯಾಕ ನಿನಗೇನಾರ ಸಿಕ್ಕಿದ್ನಾನ? ನಾನು ನಿನ್ನ ಬುತ್ತಿ ತರಕತ್ತಿದ್ನಲ್ಲ, ಆವಾಗ ಆಟದಾರಿ ನಿಂತ ಏನೇನ ಮಾತಾಡಕತ್ತಿದ್ದ, ಶಿಸ್ತಾಗ ಮಾತಾಡಿ ಬಂದಿನಿ ನಾನು. ನನ್ನ ಲಗ್ನ ಆಗಿ ನೀ ಅಂತ ನಿಂತಾನ ಅಕ್ಕ. ನನ್ನ ಆಸ್ತಿ ಒಟ್ಟು ತಿಂದು ನಿಂಗೆ ನೀರು ಕುಡಿದು ಚೈನಿ ಮಾಡಿ ಬಂದಾನ. ಈಗ ನಿನ್ನ ಆಸ್ತಿ ಮ್ಯಾಗ ಕಣ್ಣಿಟ್ಟನ್ಲಿ ನೀಲಿ. ಇವ ನನ್ನ ಕೈಯೇ ಸಿಗ್ಲಿ, ಇವ್ ನನ್ನ ಜಲ್ಮ ಜಾಲಾಡಿ ಬಿಡ್ತಾನೆ. ಅವ ಎದಕ್ಕೂ ಗಂಟು ಬಿದ್ದಿಲ್ಲ, ಆಸ್ತಿಗೋಸ್ಕರ ಗಂಟು ಬಿದ್ದಾನ. ಯವ್ವ, ನನ್ನ ಗಂಡ ಬಾ ಸುಮಾರದಲ್ಲಿ, ಏನ್ ಮಾಡಕ್ಕೂ ಹೇಸಿಲ್ಲ. ನೀ ಹೊರಗ ಒಬ್ಬ ಕೈಯಲ್ಲಿ ಅಡ್ಡಾಡಕ್ ಹೋಗ್ಬೇಡ ನೀಲಿ, ಬಾ ಸುಮಾರದನವ ನನ್ನ ಗಂಡ. ಆಸ್ತಿ ಮ್ಯಾಗ ಕಣ್ಣು ಹಾಕಿ ನಿಂದಟ ಆಸ್ತಿ ನುಂಗ್ಬೇಕಂತನ್ಲಿ, ನಿನ್ನ ತಾಳಿ ಕಟ್ಟಿ ಅದಟ ಆಸ್ತಿ ನುಂಗಿ ನೀರು ಕುಡಿಬೇಕಂತನವ. ನಂದಂಕುನು ನನ್ನ ತಲೆ ಮ್ಯಾಗ ಮಕ್ಮಲ್ ಟೋಪಿ ಹಾಕಿ ನನಗ ನೈಸ್ ಮಾಡಿ ನಂದು ಒಟ್ಟು ಆಸ್ತಿ ನುಂಗಿ ನೀರು ಕುಡ್ದ. ಈಗ ನಿಂದಕ್ಕ ಕಣ್ ಬಿದ್ದತ್ತ ಅವಂಗ. ಏನಿಲ್ಲ, ನನ್ನ ಕಣ್ಣಿಗೆ ಎಲ್ಲರೂ ಸಿಗ್ಬೇಕು ಅವನ್ನ ಐತ ಅವಂದು. ಯಾವ ಯಾಕ ಇಂಥ ಹೊತ್ನ್ಯಾಗ ಸಿಟ್ ಮಾಡ್ಕೊಳಕ್ ಹೋಗ್ಬೇಡ, ತ್ರಾಸ ಆಕತಿ, ಸುಮ್ಮನೆ ಇರು. ಶ್ರೀಧರ್, ನನ್ನ ದವಾಖಾನೆ ಕರ್ಕೊಂಡು ಹೋಗ್ತೀಯ? ನೋಡು, ನಮ್ಮ ಮದುವೆಯಾಗಿ 3-4 ವರ್ಷ ಆಯ್ತು, ನನಗೂ ಮಕ್ಕಳಾಗವಲ್ಲು. ಅತ್ತೆಯರು ಗುಣ ಗುಣ ಅಂತಿರ್ತಾರ. ಒಂದಿಟ್ಟು ದವಾಖಾನೆ ತೋರ್ಸ್ಕೊಂಬರೋಣ ನಡಿ.
ಅವ್ವ ಏನಂದ್ಲ ನಿನಗ?
ಅಯ್ಯ ಅಯ್ಯ, ಲಗ್ನ ಆಗಿ 4 ವರ್ಷ ಆಯ್ತು, ಇನ್ನೂ ಆದರೂ ಮಕ್ಕಳಾಗವಲ್ಲು ಅಂತ ಅನ್ನಕತ್ತಾರ. ನಂಗೆ ಅದು ಒಂಥರ ಬೇಜಾರಾಕತಿ ಶ್ರೀಧರ್.
ನಮ್ಮವ್ವ ಹಂಗ ಅನ್ನಂಗಿಲ್ಲಲ್ಲ, ತಡಿ ಅವನ ಕರೆದು ಕೇಳ್ಬಿಡ್ತೀನಿ.
ಅಯ್ಯೋ ಶ್ರೀಧರ್, ಹಂಗತಿ ಕರೆದು ಕೇಳಿದ್ರೆ ಸರಿ ಅನಿಸ್ತತನ? ನಾನ ಮುಂದೆ ಕುಂತ್ಕೊಂಡು ತಾಯಿ ಮಕ್ಕಳಿಗೆ ಜಗಳ ಹಚ್ಚಿಟ್ಟಂಗಾಗತ್ತೆ. ಬೇಡ, ಅವ್ರೇನು ಒಪ್ಕೊಂತಾರನ, ನಾ ಅಂದಿನಂತೆ, ಬೇಡ, ಸರಿ ಅನ್ಸಂಗಿಲ್ಲ. ಆದ್ರೆ ನನಗೂ ಒಂದು ಅನ್ಸತಿ, ನಮ್ಮದು 4-5 ವರ್ಷ ಆಯ್ತು ಮದುವೆಯಾಗಿ, ನಮಗೊಂದು ಮಗು ಬೇಕಲ್ಲ, ಹೌದಿಲ್ಲ? ಅವ್ರು ಅನ್ನೋದ್ರಾಗೂ ತಪ್ಪಿಲ್ಲಲ್ಲ. ಅದಕ್ಕೆ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಂಬರೋಣ ನಡಿ. ಅಮ್ಮಾರ್ನು ಹೊರಗೆ ಕಟ್ಟಿ ಮ್ಯಾಗ ಕೂತಿರ್ತಾರಲ್ಲ, ಆವಾಗ ಅವರು ಹಂಗೆ ಅಂತಿರ್ತಾರೆ, ನನಗೊಂದು ಸ್ವಲ್ಪ ಮನಸ್ಸಿಗೆ ನೋವು ಆಗುತ್ತೆ. ಈಗ ರೇನೊಂದು ಮದುವೆ ಆಯಿತು, ಆಲೇಕಿ ಪ್ರೆಗ್ನೆಂಟ್ ಆಗ್ಯಾಳ, ನನಗೆ ಹೆಂಗೆ ಅನಿಸ್ಬಾರ್ದು ಹೇಳ.
ಸರಿ ಆಯ್ತಾ, ಕರ್ಕೊಂಡು ಹೋಗ್ತೀನಂತ.
ಶ್ರೀಧರ್, ಇನ್ನೊಂದು ಮಾತಿತ್ತು, ಆದ್ರೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಮತ್ತೆ.
ಏನ್ ಹೇಳ?
ಅದೇನೂ ಇಲ್ಲ ಶ್ರೀಧರ್, ನೋಡು ಚೈತ್ರ ಈಗ ಓದೋ ವಯಸ್ಸು, ಹೌದಿಲ್ಲ? ನಾನು ಓದ್ಲಂತೆ ಫೋನ್ ಕೊಟ್ಟೇನಿ, ಆಕಿ 3 ಹೊತ್ತು ಫೋನ್ ಹಿಡ್ಕೊಂಡು ಕುಂತಿರ್ತಾಳ, ಸರಿ ಅನಿಸ್ತತನ ಅದು? ಈಗ ನಾ ಏನಾರು ಹೇಳಕ್ ಹೋದ್ರ ತಪ್ಪು ತಿಳ್ಕೊತಾರ, ಅಪಾರ್ಥ ಮಾಡ್ಕೋತಾರ. ನೋಡು ಒಂದ್ ಸ್ವಲ್ಪ ನೀನ ಎಷ್ಟು ಫೋನ್ ನೋಡ್ತಾಳ ನೋಡಕಿ. ನಾಳೆ ಏನಾರ ಹಾದಿ ತಪ್ಪಿಲ್ಲ ಅಂದ್ರೆ ಮತ್ತು ನಮ್ಮ ತಲೆ ಮ್ಯಾಗ ಬರ್ತೈತಪ್ಪ, ನೀವು ಈಗ ಆಕಿಗೆ ಹೇಳ್ರಿ, ಹೌದಿಲ್ಲ? ನಾನು ಫೋನ್ ಕೊಟ್ಟೆ ಅದಕ್ಕೆ ಹಾದಿ ತಪ್ಪಿದ್ಲು ಅನ್ನಿಸ್ಕೊಳೋದು ಬೇಡ. ಯಾವುದಕ್ಕೂ ಒಂದು ಮಾತು ಆಕಿಗೆ ಸೂಕ್ಷ್ಮ ಹೇಳಕಲೀರಿ. ಇನ್ನು ಈಕಿ ಪರವ ಈಕೆಂಕ್ರು ಈಗಂಕ್ರು ಆ ಸರ್ ಕೂಡ 3 ಹೊತ್ತು ಮಾತಾಡ್ತಿರ್ತಾಳ, 3 ಹೊತ್ತು ಚಾಟಿಂಗ್ ಮಾಡ್ತಿರ್ತಾಳ. ಆಕಿನ್ ನೋಡಿ ಈಕಿ ಫೋನ್ ಹಿಡ್ಕೊಂಡು ಕುಂತ ಬಿಡ್ತಾಳ ಚೈತ್ರವ. ಅದೇನ ಅಂತಾರಲ್ಲ, ಹಿರಿಯ ಅಕ್ಕನ ಚಾಳಿ ಮನೆ ಮಂದಿಗೆ ಅಂತೇಳಿ, ಈಕಿ ನಂಗ ಆಕಿ ಮಾಡಕತ್ತಾಳ ನೋಡು. ನೋಡ್ ಶ್ರೀಧರ್, ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ.
ನನಗೇನು ಅವ್ರ ಮ್ಯಾಗ ಯಾವುದೇ ಥರದಂಥ ಕೆಟ್ಟ ಭಾವನೆಗಳು ಇಲ್ಲ. ನನ್ನ ಹೆಣ್ಮಕ್ಳು ಯಾವಾಗಲೂ ಚಂದಾಗಿರ್ಬೇಕು ಅನ್ನೋದು ಆಸೆ ನಂದು. ಈಗ ಅತ್ತೆಯರು ಚೈತ್ರ ಚಂದಾಗ ಓದ್ಲಿ ಅಂಥೇಳಿ ಎಷ್ಟೆಲ್ಲ ಕನಸು ಕಟ್ಟ್ಯಾರ. ಮಾವಾರ್ ನೋಡು, ಧಾರವಾಡಕ್ಕೆ ಹೋಗಿ ಆಕಿದೆಲ್ಲ ಅಡ್ಮಿಷನ್ ಅದ ಎಲ್ಲ ಇದನ್ನ ಮಾಡಿಸ್ಕೊಂಬಂದಾರ. ಈಗ ನೋಡಿದ್ರ ಬರೀ ಫೋನ್ ಹಿಡ್ಕೊಂಡ್ ಕುಂದರ್ತಾ. ಈಗ ಪಾರವ ಈಕೆರ ಹೇಳ್ಬೇಕಿಲ್ಲ, ಈಕೆ ಅಂಕರು ಮೊದ್ಲೇಕ ತಾ ಫೋನ್ ಹಿಡ್ಕೊಂಡ್ ಕುಂದರ್ತಾ. ಸಣ್ಣ ಮಾವಾರು ಇವ್ರಿಗೋಸ್ಕರ ಎಷ್ಟು ಕಷ್ಟಪಡ್ತಾರ ನೋಡು, ಅದರ ಗೊತ್ತಾಗಂಗಿಲ್ಲ, ಅದು ಅರಿವು ಆಗಂಗಿಲ್ಲ ಇವ್ರಿಗೆ. ಒಂದಿಟ ನೀನ ಸೊನ್ನಿಲೆ ಹೇಳ ನೋಡಪ್ಪ, ಎಷ್ಟ ಮಾಡಿದ್ರು ನೀವು ಅಣ್ಣ ತಂಗಿಯರು, ಮತ್ತು ಅದೇನ ಅಂತಾರಲ್ಲ, ನೀವು ನೀವು ಒಂದ ನಾಳೆ ಮತ್ತು ನನ್ನ ಹೆಸರು ನಡುವೆ ಇಡಾಕ ಹೋಗ್ಬೇಡ, ನಾಳೆ ನನ್ನ ಮೆಸೇಜ್ ಮಾಡ್ಕೊಂತಾರ ಅವ್ರು. ಹೆಂಗ ಸೂಕ್ಷ್ಮ ತಿಳಿಸಿ ಹೇಳ್ತೀಯ ಹೇಳಿ ನೀನು.
ನಮ್ಮ ತಂಗಿಯರು ಏನ್ ಅನ್ನೋದು ನನಗೆ ಗೊತ್ತೈತೆ. ಅಷ್ಟು ಜವಾಬ್ದಾರಿ ಇರ್ಲಾರ್ದೆ ಅಂತೂ ಇಲ್ಲ. ಆದ್ರ ಇಷ್ಟೊಂದು ನೀನು ಮುತುವರ್ಜಿ ವಹಿಸಿ ನಮ್ಮ ತಂಗಿಯರಿಗೆ ಇದನ್ನ ಹೇಳಾಕತ್ತಿಲ್ಲ, ಸರಿ ಆಯ್ತು, ನಾ ಎಲ್ಲ ಹೇಳ್ತೀನಂತ. ಆದ್ರ ಇನ್ನೊಂದು ತಿಳ್ಕೊಂಬಿಡು, ನಮ್ಮ ತಂಗಿಯರು ಯಾವತ್ತೂ ಹಾದಿ ತಪ್ಪಂಗಿಲ್ಲ. ಸರಿ, ನಾ ಬರ್ಲ್ಯಾ?
ಆದ್ರೆ ನಾ ಹಿಂಗತಿ ಹೇಳಿ ನಾನು ತಪ್ಪು ತಿಳ್ಕೊಬೇಡ, ಅದು ನನಗೂ ಗೊತ್ತು. ಆದ್ರ ವಯಸ್ಸು ಹೌದಿಲ್ಲ, ವಯಸ್ಸು ಹೇಳಕ್ಕಾಗಂಗಿಲ್ಲ. ಮಳ್ಳ ವಯಸ್ಸಿನಾಗ ಏನು ಕಿನ್ನಾರ ಮಾಡ್ಕೊಂತ ಕುಂತರ ಅದಕ್ಕೆ ಬೇಡ ಅಂತ. ಅವ್ರು ಕೆಡ್ಲಿಕ್ಕಂದ್ರು ಕೆಡ್ಸಕ್ ನಾ ಅದೇನಲ್ಲ. ಎಷ್ಟು ಐತ್ ನೋಡಿ ಇವಂಗ ಒಳಗೆ ಅಕ್ಕ ತಂಗಿಯರ್ದು, ಅದು ಎಷ್ಟು ಇಟ್ಕೊಂತ ಇಟ್ಕೋ, ಎಷ್ಟು ಹಾರಾಡ್ತಿ ಹಾರಾಡ. ನಿಮ್ಮ ತಂಗಿಯರ್ ನಾನು ಯಾವ ಮಟ್ಟಕ್ಕೆ ತರ್ತೇನೆ ನೋಡಾಕಂತೆ. ನಿಮ್ಮ ತಂಗಿ ನನ್ನ ಬಲಿಗೆ ಬಿದ್ದಾಳ, ಆ ಬಲಿಯಿಂದ ಹೊರ ಬರ್ಬೇಕಂದ್ರ ಭಾಳ ಬೇಕು ನಿಮ್ಮ ತಂಗಿಗೆ. ನೋಡಾಕಂತೆ ಹೆಂಗೆ ಮಾಡ್ತೀನಿ. ತಂಗಿಯರ ಬಗ್ಗೆ ಎಷ್ಟು ಗಮನ ಇಟ್ಕೊಂಡಿಲ್ಲ, ಅವಾಗ ಐತಿ, ಅವಾಗ ಹೇಳ್ತೀನಿ ಅಂತ ನಿನಗೆ.